ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಶನಿವಾರ ಬೇಗ ಎದ್ದು ನಾವು ಸ್ವಲ್ಪ ವಾಕ್ ಹೋಗಿ ಮನೆ ಮುಂದೆ ರಂಗೋಲಿ ಹಾಕಿ, ಇವತ್ತು ಸಂಕಷ್ಟಿ ಬೇರೆ ಪೂಜೆ ಮಾಡ್ಕೋಬೇಕು. ಹೊರಗಡೆ ಶನಿವಾರ ಆಗಿದ್ದಿದ್ರಿಂದ ವೀಕೆಂಡ್ ಟೈಮ್ ಅಲ್ವಾ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ವಾಕ್ ಹೋಗಿ ಅಲ್ಲಿಂದನೇ ನಾವು ಮತ್ತೆ ತಿಂಡಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಕೂತಿದ್ದಾರೆ. ಹಾಯ್.
ನಮಸ್ಕಾರ. ಹಾಯ್ ಹಾಯ್
ಸೊ ನಾವು ಅಲ್ಲಿ ಸೊಪ್ಪು ಸಿಕ್ತು, ತುಂಬ ಮಿಕ್ಸ್ಡ್ ಸೊಪ್ಪು ಮೊಸಪ್ಪು ಮಾಡೋಕ್ಕೆ ಅಂತ ತೊಗೊಂಬಂದಿದ್ದೀವಿ. ಇವಾಗ ಮೊಸಪ್ಪು ಹೆಂಗೆ ಮಾಡ್ತಾರೆ ಅಂತ ನಮ್ಮ ಅತ್ತೆಯವರು ತಿಳಿಸ್ಕೊಡ್ತಾರೆ ನಿಮಗೆ.
ಹಾಯ್, ನಮಸ್ಕಾರ. ಈಗ ಒಂದು 5 ಥರದ್ದು ಸೊಪ್ಪು ತೊಗೊಂಡಿದ್ದೀವಿ. ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು, ಚಕ್ಕೋತ, ಅರವೆ ಸೊಪ್ಪು, ದಂಟು ಸೊಪ್ಪು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈ 5 ಥರದ ಸೊಪ್ಪನ್ನು ಬಿಡಿಸಿ ನೀಟಾಗಿ ಅದನ್ನು ಕಡ್ಡಿಗಿಲ್ಲದೆ ಇರೋ ಥರ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಅದಕ್ಕೆ ಇವಾಗ ಏನೇನು ಹಾಕಬೇಕು ಅಂದರೆ, ಒಲೆ ಮೇಲೆ ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಆ ನೀರಿಗೆ ಒಂದು ಸ್ವಲ್ಪ ಮೊಳಕೆ ಕಾಳು ಹಾಕಿದ್ದೀನಿ, ಒಂದು ಇಡೀ ಹೆಸ್ರು ಕಾಳು ಹಾಕಿದ್ದೀನಿ, ಒಂದು ಇಡೀ ತೊಗರಿಬೇಳೆ ಹಾಕಿದ್ದೀನಿ ನಾನು. ಈಗ ಅದ್ರ ಜೊತೆಗೆ ಒಂದು ಈರುಳ್ಳಿ ಕಟ್ ಮಾಡಿ ದಪ್ಪ ದಪ್ಪಗೆ ಹಾಕಿದ್ದೀನಿ, 2 ಟೊಮೆಟೊ ಹಾಕಿದ್ದೀನಿ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, 8ರಿಂದ 10 ಬೆಳ್ಳುಳ್ಳಿ ಹೆಸಳನ್ನು ಬಿಡಿಸಿ ಅದರಲ್ಲಿ ಹಾಕಿದ್ದೀನಿ. ಇದಿಷ್ಟನ್ನು ಬೇಯಿಸ್ಕೋಬೇಕು ಹಾಕ್ಕೊಂಡು.
ಫ್ರೆಂಡ್ಸ್ ಬನ್ನಿ ತೋರಿಸ್ತೀನಿ. ಇವಾಗ ನೀರೊಳಗಡೆ ಹೇಳಿರೋ ಸಾಮಗ್ರಿ ಎಲ್ಲ ಕುದೀತಾ ಇದೆ, ನೋಡಿದ್ರಲ್ವಾ? ಇದು ರುಚಿ ರುಚಿಯಾಗಿ ಸೊಪ್ಪನ್ನ ಸತ್ವ ಎಲ್ಲ ಹೀರ್ಕೊಂಡು ಒಳ್ಳೆ ಮೊಸಪ್ಪು ಸಾರಾಗುತ್ತೆ. ಮಧ್ಯಾಹ್ನಕ್ಕೆ ನಮಗೆ ಒಳ್ಳೆ ಊಟ ಸಿಗುತ್ತೆ. ತುಂಬ ಪೌಷ್ಟಿಕಾಂಶ ಇರೋ ಒಂದು ಸಾರು.
ಮಸಪ್ಪು ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು ಆಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಹೋಳು ತೆಂಗಿನಕಾಯನ್ನು ತುರ್ಕೋಬೇಕು. ಆ ತೆಂಗಿನಕಾಯನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆ ತೆಂಗಿನಕಾಯನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಈ ಸೊಪ್ಪನ್ನೆಲ್ಲ ಒಂದು ಜಾಲ್ದ್ರಿನಲ್ಲಿ ಸೊಪ್ಪು ಬೇರೆ ಅದರದ್ದು ಕಟ್ಟು ಬೇರೆ ಮಾಡ್ಕೋಬೇಕು. ಮಾಡಿಕೊಂಡು ಆ ಸೊಪ್ಪನ್ನು ದಪ್ಪ ದಪ್ಪಗೆ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಬಿರ್ತೀವಲ್ಲ, ಅದರಲ್ಲಿ ಮಿಕ್ಸಿನಲ್ಲಿ ದಪ್ಪ ದಪ್ಪಗೆ, ತುಂಬ ನುಣ್ಣಗೂ ಅಲ್ಲ ತುಂಬ ದಪ್ಪಗೂ ಅಲ್ಲ, ರುಬ್ಬಿ ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಕೊಡೋದು. ಏನು ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಇಷ್ಟು ಒಗ್ಗರಣೆ ಕೊಟ್ಟು ಆ ರುಬ್ಬಿರ್ತಕ್ಕಂಥ ಸೊಪ್ಪನ್ನು ಹಾಕ್ಕೊಂಡು ಹದ ಮಾಡಿಕೊಂಡು, ತುಂಬ ಗಟ್ಟಿಗೂ ಇಲ್ಲ ತುಂಬ ತೆಳ್ಳಗೂ ಇಲ್ಲ, ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ಕುದಿಸಿದ್ರೆ ಸೊಪ್ಪು ಸಾರು ರೆಡಿ. ಘಮ ಘಮ ಸೊಪ್ಪು ಸಾರು ರೆಡಿ.
ವಾವ್, ಬ್ಯೂಟಿಫುಲ್ ಆಗಿದೆ ಸಾರು.
Thank you, thank you.